Hi hello very good morning. ಯಾರೆಲ್ಲ ಹಾಲು ಬೇಡ, ಹಾಲು ವಾಸನೆ ಕಂಡ್ರೆ ಆಗೋದಿಲ್ಲ, ಹಾಲು ನನಗೆ ಕುಡಿಯೋಕ್ಕೆ ಇಷ್ಟ ಆಗಲ್ಲ ಆ ಥರ ಅನ್ನೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಏಕೆಂದರೆ ಮೂಳೆಗಳು, ನಮ್ಮ ಮೂಳೆಗಳಿಗೆ ತುಂಬ ಶಕ್ತಿ ಬರೋವಂಥ ಒಂದು ಕ್ಯಾಲ್ಶಿಯಂ ಅಂಶ ಇರೋದು ಮೇಯ್ನು ಹಾಲು, ಹಾಲಿನ ಪದಾರ್ಥಗಳಲ್ಲಿ, ಅಂದರೆ ಪನ್ನೀರು, ಚೀಸು ಆ ಥರ ಹಾಲಿಂದ ಮಾಡಿರೋವಂಥ ಪದಾರ್ಥಗಳಲ್ಲಿ ಹೆಚ್ಚಿನ ಕ್ಯಾಲ್ಶಿಯಂ ನಮ್ಮ ಬಾಡಿಗೆ ಸೇರ್ಪಡೆ ಆಗುತ್ತೆ. ಆ್ಯಂಡ್ ಅದು ಬಿಟ್ಟು ಬೇರೆ ಏನೇಂದ್ರಲ್ಲಿ ಅಂದರೆ ಕಿತ್ತಳೆ ಹಣ್ಣು, ಸೊ ಸಿಟ್ರಿಕ್ಸ್ ಫ್ರೂಟ್ ಅಂತ ಫ್ರೂಟ್ ಅಂತ ಹೇಳ್ತೀವಲ್ವ, ಅದರಲ್ಲಿ ನಿಮಗೆ ವಿಟಮಿನ್ ಡಿ ಜೊತೆಯಲ್ಲಿ ಕ್ಯಾಲ್ಶಿಯಂ ಕೂಡ ಸಿಗತ್ತೆ. ಆ್ಯಂಡ್ ಅದರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಸಿಗತ್ತೆ, ಯಾವುದು ಕಿತ್ತಳೆ ಹಣ್ಣಿಂದ. ಆ್ಯಂಡ್ ಇನ್ನೊಂದು ವಸ್ತು ಏನಂತ ಅಂದರೆ ಭೂ ಇದು ಏನೋ ಬೂತಾಯಿ ಮೀನು, ಸ್ಯಾಲ್ಮನ್ನು, ಸ್ಯಾರ್ಡಿನ್ಸ್ ಅಂತ ಹೇಳಿ ಫಿಶ್ ಬರುತ್ತೆ. ಅಂಥ ಕ್ಯಾಟಗರಿ ಫಿಶ್ ಮಾತ್ರನೇ ನಿಮಗೆ ಮೂಳೆಗಳಿಗೆ ಏನು ನಮಗೆ ಕ್ಯಾಲ್ಶಿಯಂ ಅಂಶ ಬೇಕಾಗತ್ತೆ ಅಂಥದ್ದನ್ನು ಕೊಡಬಲ್ಲದು. ಬೇರೆ ಯಾವ ಫಿಶಸ್ಸಿಂದನೂ ನಿಮಗೆ ಕ್ಯಾಲ್ಶಿಯಂ ಸಿಗೋದಿಲ್ಲ. ಬಟ್ ತಿಂದರೆ ಒಳ್ಳೆ ಒಳ್ಳೆಯದೇನೆ, ಬಟ್ ನಿಮಗೆ ಕ್ಯಾಲ್ಶಿಯಂ ಅಂತ ಬಂದಾಗ ಈ ಥರ ಕ್ಯಾಟಗರಿ ಫಿಶಸ್ನ ತಿನ್ನಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಆಲ್ಮಂಡು, ಬಾದಾಮಿ ಮತ್ತು ಬ್ರೋಕೊಲಿ ಆ್ಯಂಡ್ ಇನ್ನೂ ಕೆಲವೊಂದಿದೆ, ಬಟ್ ಇದಿಷ್ಟು ಮೇಯ್ನು. ಸೊ ಇದಿಷ್ಟು ತಿನ್ನಿ, ಬೋನ್ಸ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ.